Hi, good morning leaders. ಇವತ್ತು ಕೊಗಟ್ನೂರು ಎಂಬ ಗ್ರಾಮಕ್ಕೆ ವಿಕ್ಟ್ರಿ ಪ್ರಾಡಕ್ಟ್ ಆದ ಫಸ್ಟ್ನೇ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ, ಸೋಯಲ್ ಕೇರನ. ಇಲ್ಲಿ ನೋಡ್ಬೋದು, ಇದೇ ಜಮೀನಕ್ಕೆ ಕೊಡ್ತಾ ಇದ್ದೀವಿ ಸೋಯಲ್ ಕೇರನ. ಇದು ಯಾವ ಥರನಾಗಿ ಬೆಳೆ ಕುಂಠಿತವಾಗಿದೆ ನಾನು ನೋಡಿ. ಇಲ್ಲಿ ನೋಡ್ಬೋದು ಡಿಯರ್ ಲೀಡರ್ಸ್, ಇವಾಗ ಇದನ್ನು ಸೋಯಲ್ ಕೇರನ ಡ್ರಿಂಚಿಂಗ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ನಮಸ್ಕಾರ ರೈತ ಬಾಂಧವರೇ, ಇವಾಗ ಇಲ್ಲಿ ಜಮೀನಕ್ಕೆ ಕೊಡ್ತಾ ಇದ್ದೀವಿ ಸೋಯಲ್ ಕೇರನ. ಆ ರೈತರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು ರೀ?
ನಮಸ್ತೆ ಸರ್. ನಿಂಗಪ್ಪ ಸಿದ್ದಪ್ಪ ಹೂಗಾರ್.
ನಿಂಗಪ್ಪ ಸಿದ್ದಪ್ಪ ಹೂಗಾರ್.
ಹಾಂ, ಕೊಕಟ್ನೂರು.
ಯಾವ ಊರು? ಕೊಕಟ್ನೂರು, ಹತ್ತನೇ ತಾಲೂಕು ಕೊಕಟ್ನೂರು.
ಹಾಂ ಹಾಂ.
ಇವಾಗ ಅದನ್ನು ಈ ಥರ ಕಬ್ಬಿಗೆ ಔಷಧ ಐತಿ, ಇದನ್ನು ಮಾಡ್ರಿ ಅಂತೇಳಿ ಹೇಳಿದ ಕೊಟ್ಟವ್ರು ಯಾರು ನಿಮಗೆ? ಯಾರಿಂದ ಪರಿಚಯ ಐತಿ?
ನಮ್ಮ ಕಾಕ ಮಗ ಹೊಡ್ದಾನ್ರಿ ಅವ.
ಹಾಂ ರೀ,
ಅವ್ರ ಅಲ್ಲಿ ಇದನ್ನ ಬಂದೈತಿ ಹತ್ರ ಅದ.
ಹಾಂ ರೀ,
ರಿಸಲ್ಟ್
ಅವರೇ ಹೇಳ್ರಿ ನಮಗೆ ರೀ, ಇದನ್ನ ಔಷ ರಿಸಲ್ಟ್ ಬಂದೈತಿ
ರಿಸಲ್ಟ್ ಬಂದೈತಿ.
ಹಾಂ ರೀ, ಈ ಥರ ಯೂಸ್ ಮಾಡಿರಿ ಅಂತೇಳಿ ಹೇಳಿದ್ರು ಅವ್ರು.
ಮತ್ತು ಔಷಧ ಚಲೋ ಐತಿ ತಗೋರಿ. ಹಾಂ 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 ಕೇಳ್ರಲ್ಲ.
ಹಾಂ ರೀ, ಅವ್ರನ್ನ ಕರೆದು ಕೇಳ್ಬೋದ್ರಾ? ಹಾಂ, ಬರ್ರಿ. ನಮಸ್ಕಾರ ರೀ, ತಮ್ಮ ಹೆಸರು ರೀ?
ನಮಸ್ಕಾರ, ಬೀರಪ್ಪ ಸತ್ಯಪ್ಪ ಹೂಗಾರ್.
ವೀರಪ್ಪ ಸತ್ಯಪ್ಪ ಹೋಗಾರ.
ಹಾಂ,
ನೀವು ಇದು ಪರಿಚಯ ಮಾಡಿಕೊಟ್ಟವ್ರು ಯಾರು ನಿಮ್ಗೆ, ಈ ಥರ ಐತಿ ಮಾಡ್ರಿ ಅಂತೇಳಿ?
ಸುಲ್ತಾನ್ ಸರ್ ಬಂದಿರ್ರಿ ಮೊದಲು ನಮ್ಮ ತೋಟಕ್ಕೆ.
ಹಾಂ ರೀ, ಹಾಂ ರೀ,
ಸುಲ್ತಾನ್ ಸರ್ ಬಂದ ಚಲೋ ಐತ್ರಿ ಔಷಧ ತಗೋರಿ, ಯೂಸ್ ಮಾಡಿರಿ ಅಂತಂದ್ರೆ ಅಂತ
ಹೌದ್ರಾ? ನೀವು ನೀವು ಖುದ್ದಾಗಿ ಅದನ್ನು ಯೂಸ್ ಮಾಡಿರಿ ಇವತ್ತು?
ಹಾಂ, ಯೂಸ್ ಮಾಡಿದ್ವಿ. ನಮ್ಮ ಪ್ಲಾಟ್ದಾಗ ರಿಸಲ್ಟ್ ಬರೋಣ ನಮ್ಮ ಅಣ್ಣಾಗ ಹೇಳಿ ಚಲೋ ಐತಿ ಔಷಧ ತಗೋರಿ, ಕಡಿಮೆ ಖರ್ಚು ಅಂತ ಹೇಳಿ.
ಹಾಂ ಹಾಂ ಹಾಂ. ನೀವು ಇದರಲ್ಲಿ ಏನೈತಿ ಏನಿಲ್ಲ ಅನ್ನೋದು ರಿಸಲ್ಟ್ ಕಂಡ್ಕೊಂಡಾರ ಈಗ, ಹೌದ್ರಾ?
ಹೌದು,
ನೀವು ರಿಸಲ್ಟ್ ಬಂದ ನಂತರ ಇವ್ರು ಹೇಳಿರಿ ನಿಮಗೆ ಚಲೋ ಅನ್ಸೈತ್ರಿ ಅಂತಾರೆ, ಹೌದ್ರಾ?
ಹಾಂ, ಚಲೋ ಅನಿಸೈತಿ.
ಭಾಳ ಬಿಡ್ಕೋತ ನಿಂದ್ರಬೇಡ್ರಿ. ಒಂದು ಜಾಗ ಜಾಗ ಹೆಚ್ಚ ಕಡಿಮೆ ಮಾಡ್ಬಾರ್ದು, ಒಂದು ಲೆವೆಲ್ ಹೋಗ್ರಿ ಒಟ್ಟು. ಸಮ್ ಹೋಗೋದು ಮಾಡಿರಿ ನೀವು ಒಟ್ಟು.
ಈಗ ಒಂದು ಲೆಕ್ಕಲೆ ಹೋಗ ಉಳಿತಾರ ಮತ್ತೆ ಹೊಳ್ಳಿ ಬರೋಕೆ, ಹೊಳ್ಳಿ ತೊಗೊಳಕ್ಕೆ.
ಅದೇ ನೀವು ಹಾಳು ಹೊಡೆದ್ರೆ ಏನಾಗಂಗಿಲ್ಲ ನಿಮ್ಗೆ.
ಹಾಂ.